ಹೆಲ್ತ್ ರಿಲೇಟೆಡ್ ಪ್ರೋಗ್ರಾಮ್ ಮಾಡಿದಾಗ ಬಹಳಷ್ಟು ಕ್ವಶನ್ಗಳು ಬರುವಂಥದ್ದೇ ವೆಯ್ಟ್ ಲಾಸ್ ಬಗ್ಗೆ.
ವೆಯ್ಟ್ ಲಾಸ್ ಬಗ್ಗೆ. Somewhere below eighteen point five ಇತ್ತು ಅಂದರೆ you are under weight. Eighteen point five to twenty four point five your normal weight, ಆಯಿತಾ? ಟ್ವೆಂಟಿ ಫೋರ್ ಪಾಯಿಂಟ್ ಫೈವ್ ಇಂದ ಮೇಲೆ ಬಂದಾಗ
ಈ ವೆಯ್ಟ್ ಲಾಸು ಇದ್ರ ಬಗ್ಗೆ ವರ್ಷಕ್ಕೆ ಹದಿನೇಳು ಸಾವಿರ ಪುಸ್ತಕಗಳು ಬರ್ತಾವಂತೆ.
ನೋಡಿ, ಈ ಒಂದು ಡ್ರಿಂಕ್ ತಗೊಳ್ಳಿ, ಹತ್ತು ದಿವಸದಲ್ಲಿ ಹತ್ತು ಕೆ ಜಿ ಸಣ್ಣ ಆಗ್ತೀರಾ ಅಂದರೆ ಬಹುಶಃ ಮಾರ್ಕೆಟಲ್ಲೇ ಡ್ರಿಂಕೇ ಸಿಗಲ್ಲ, ಅಷ್ಟ್ರ ಮಟ್ಟಿಗೆ ಡಿಮಾಂಡ್. ಈ ವಿಸರಲ್ ಫ್ಯಾಟ್, ನಮ್ಮ ಆರ್ಗನ್ ಸುತ್ತ ಇರುವಂಥ ಫ್ಯಾಟ್ನ, ಹಾ, ಅದು ಯಾವಾಗಲೂ we should keep it reduced, because ಅದರಿಂದಾನೇ the generation of many metabolic disorders ಆಗುವಂಥ ಸಾಧ್ಯತೆಗಳು ತುಂಬ ಜಾಸ್ತಿ ವಿಸರಲ್ ಫ್ಯಾಟಲ್ಲಿ.
ಅಂದರೆ ಹೊಟ್ಟೆ ಸುತ್ತ ಇರುವಂಥ ಫ್ಯಾಟ್.
ಸಣ್ಣಕ್ಕಿರೋರು ಬಟ್ ಕಾರ್ಡಿಯೋವ್ಯಾಸ್ಕ್ಯುಲರ್ ಫಿಟ್ನೆಸ್ ಇರಲ್ಲ, ಒಂದು ಹತ್ತು ಕಿಲೋಮೀಟರ್ ನಡೆಯೋಕ್ಕಾಗಲ್ಲ, ಮೆಟ್ಲತ್ತಕ್ಕಾಗಲ್ಲ. ಸೊ ತುಂಬ ಫ್ಯಾಕ್ಟರ್ಸ್ ಬರುತ್ತೆ for a person to be considered healthy.
Jaggesh ಅವ್ರಿಗೂ ಹೇಳ್ತೀರಾ ನೀವು ಡಯಟ್ನ?
Oh yes, and starting.
ಯಾಕೆಂದ್ರೆ ಅವರು ಪ್ರತಿ ಸಲ ಸಿಕ್ಕಾಗೂ ನನಗೆ ವೆಯ್ಟ್ ಎಲ್ಲ ಲೂಸ್ ಮಾಡ್ಕೊಂಡು ಹಿಂಗೆ ಬರ್ತಾರೆ, ಹೆಂಗಿದ್ದೀನಿ ಅಂತ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆಗೆ ಭಾಳ ವಿಶೇಷವಾದ ಅತಿಥಿ ಇದ್ದಾರೆ. ಇವರು ನಮಗೆ ಭಾಳ ವರ್ಷಗಳಿಂದ ಪರಿಚಿತರು, ನಿಮಗೂ ಕೂಡ ಭಾಳ ವರ್ಷಗಳಿಂದ ಪರಿಚಿತರು. ಅವ್ರ ಅವ್ರ ಮಲ್ಟಿಪಲ್ ಐಡೆಂಟಿಟಿ ಕೂಡ ಇದೆ ಅವ್ರಿಗೆ. ಸೊ ಆದರೆ ಅವರು ಇವತ್ತು ನಮ್ಮ ಜೊತೆಗೆ ಜಾಯ್ನ್ ಆಗಿರೋದು ಒಬ್ಬ ವೆಲ್ನೆಸ್ ಕೋಚ್ ಆಗಿ, ಒಬ್ಬ ಡಯಾಬಿಟಿಸ್ ಎಜುಕೇಟರ್ ಆಗಿ, ಒಬ್ಬ ನ್ಯೂಟ್ರಿಷನಿಸ್ಟ್ ಆಗಿ. ಸೊ ಅವರೇ ನಮ್ಮ ಪ್ರೀತಿಯ ಪರಿಮಳ ಜಗ್ಗೇಶ್ ಅವರು. ನಮಸ್ಕಾರ madam, welcome to the show.
ನಮಸ್ತೆ, thank you.
So Alamirap nutrition ಈ ಒಂದು ಕಂಪನಿಯ ಸಂಸ್ಥಾಪಕರು ಕೂಡ ಹೌದು. ಸೊ ಮಲ್ಟಿಪಲ್ ಹ್ಯಾಟ್ಸನ್ನು ಧರಿಸಿರುವಂಥ ಪರಿಮಳ ಅವರು ತಮ್ಮನ್ನು ಇತ್ತೀಚೆಗೆ ಗುರುತಿಸ್ಕೊಂಡಿದ್ದು ಒಬ್ಬ ನ್ಯೂಟ್ರಿಷನಿಸ್ಟ್ ಆಗಿ, ಒಬ್ಬ ಡಯಾಬಿಟಿಸ್ ಎಜುಕೇಟರ್ ಆಗಿ ತುಂಬ ಗುರುತಿಸ್ಕೊಂಡಿದ್ರ. ಸೊ ಈ ಒಂದು ಡಯಾಬಿಟಿಸ್ ಇರ್ಬೋದು, ವೆಲ್ನೆಸ್ ಇರಬಹುದು, ಇದೆಲ್ಲವನ್ನು ಯೋಚನೆ ಮಾಡ್ತಾ ಇದ್ದರೆ ಮೊದಲಿಗೆ ಬರುವಂಥ ಒಂದು ಸಮಸ್ಯೆ, ಬಹಳಷ್ಟು ಜನ ಎದುರಿಸುವಂಥ ಸಮಸ್ಯೆ ಅಂದರೆ ಬಹುಶಃ ಒಬಿಸಿಟಿದು ಅಥವಾ ವೆಯ್ಟ್ ಲಾಸ್ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆನೇ ಭಾಳಷ್ಟು ಜನ ಚಿಂತಿತರಾಗಿರ್ತಾರೆ.
Correct.
ಮತ್ತು ಅದೊಂಥರ ನಾವು ಹಿಂಗೆ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಯಾರೋ ಒಬ್ರು ನಮ್ಗೆ ಕಾಣಿಸ್ತಾರೆ ಅಲ್ವಾ? ಸೊ ಮತ್ತು ನಮಗೆ ಬರುವಂಥ ಕ್ವಶನ್ಗಳಲ್ಲಿ ಹೆಲ್ತ್ ರಿಲೇಟೆಡ್ ಪ್ರೋಗ್ರಾಮ್ ಮಾಡಿದಾಗ ಬಹಳಷ್ಟು ಕ್ವಶನ್ಗಳು ಬರುವಂಥದ್ದೇ ವೆಯ್ಟ್ ಲಾಸ್ ಬಗ್ಗೆ.
Weight loss ಬಗ್ಗೆ.
ಎಸ್ ಮೇಡಮ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸೊ ತುಂಬ
ಸೊ ಮೊದಲನೇದಾಗಿ ನೀವು ಬಂದದಕ್ಕೆ ತುಂಬ ತುಂಬ thanks and very happy that you have come.
thank you, thank you Gaurish. And ಎಷ್ಟು ವರ್ಷಗಳಿಂದ ಪರಿಚಯ. So health and wellness, I think ambassador ನೀವು, ಯಾಕಂದರೆ ಅಷ್ಟು ವರ್ಷಗಳಲ್ಲಿ you look the same.
ಸೊ ಒಂದು ಪರ್ಸನ್ಗೆ ಬೇಸಿಕ್ ಡಿಸಿಪ್ಲಿನ್ ಅನ್ನೋದಿದ್ದಾಗ ಈ ಪಯಣ ಬಹಳ ಸುಲಭವಾಗಿ ಒಂದು ವೆಯ್ಟ್ ಲಾಸ್ ಇರ್ಬೋದು, fat loss ಅಂತ ಏನು ಆ್ಯಕ್ಚುಯಲ್ ಪದ fat loss, but people prefer very easy to say weight loss.
Weight loss, okay okay
So weight loss ಅಂತ ನಾವೇನು ಮಾಡ್ಕೋಬೋದು, ಆ ವೆಯ್ಟ್ ಲಾಸ್ ಆದ ಮೇಲೆ ಸಸ್ಟೈನ್ ಮಾಡ್ಕೊಂಡು ಹೋಗೋದು ಬಹಳ ಕಷ್ಟ.
yes
So there have been so many studies so which proves that within the first year ನಾವು ವೆಯ್ಟ್ ಲಾಸ್ ಮಾಡಿಕೊಂಡು let us say almost forty five to fifty percent ಹೋಗಿರೋ ವೆಯ್ಟ್ ವಾಪಸ್ ಬರೋ ಸಾಧ್ಯತೆಗಳು ಪ್ರಪಂಚದಲ್ಲಿದೆ.
okay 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 ಹ್ಞೂ ಹ್ಞೂ
so Y ಇನ್ನಷ್ಟು ಜನಕ್ಕೆ ವಾಪಸ್ ಬರ್ದಂಗಿದೆ, ಬಟ್ ಮೆಜಾರಿಟಿ ವಾಪಸ್ ಬರುತ್ತೆ ಅಂದರೆ so somewhere we are doing something wrong ಅಲ್ವಾ?
wrong, yes yes. ವರ್ಷಕ್ಕೊಂದ್ಸಲ ನಾನು ನೋಡಿದ್ದೀನಿ, ಕೆಲವರು ಈ ಹೆಲ್ತ್ ರಿಜುವಿನೇಟಿಂಗ್ ಕ್ಯಾಂಪ್ಗಳಿಗೆ ಹೋಗ್ತಾರೆ. ಎಂಟು ದಿನ ಹತ್ತು ದಿನ ಇದ್ದು ಫುಲ್ ಸ್ಲಿಮ್ ಆಗಿ ಬರ್ತಾರೆ. ಮತ್ತೆ ವರ್ಷಕ್ಕೆ ಅದು ಸೇಮ್ ಆಗ್ತಾರೆ, ಮತ್ತೆ ಹೋಗ್ತಾರೆ. So I think it's a wrong pattern actually, ಅಲ್ವಾ?
ಯಾಕಂದರೆ it's a cycle.
Yeah yeah yeah
ತಾವು ಏನು ಹೇಳ್ತಾ ಇದ್ದೀರಾ, this is a diet cycle and most of us ಈ ಸೈಕಲ್ ಒಳಗೆ ಬಿದ್ದೋಗ್ಬಿಡ್ತೀವಿ. So what is this diet cycle? Suddenly we decide, ಎಷ್ಟೋ ವರ್ಷಗಳು ಬಿಟ್ಬಿಟ್ಟಿರ್ತೀವಿ, ನಾವು ಬಂದು ಹೆಲ್ತಿಯಾಗಿರಬೇಕು.
ಕರೆಕ್ಟ್.
ಯಾಕಂದರೆ ಓವರ್ ನೈಟ್ ಗೌರೀಶ್ ಅವರೇ, ಈಗ ನಾವು ರಾತ್ರಿ ಮಲಗುವಾಗ we are sixty kilos, ಬೆಳಗ್ಗೆ ಎದ್ದಿದ್ದ ಕೂಡಲೇ ವೇರ್ ಏಯ್ಟಿ ಅಂದರೆ ಹುಯ್ ಏನಿದು ಓವರ್ ನೈಟ್ ಇಪ್ಪತ್ತು ಕೆ ಜಿ ಜಾಸ್ತಿ ಆಯ್ತು ಅಂತ ಹೇಳ್ಬೋದು ಅಲ್ವಾ?
ಹ್ಞೂ ಹೌದು, ಆ ಥರ ಆಗಲ್ಲ.
ಆ ಥರ ಅಲ್ಲ, it is a baby step. ಸಿಕ್ಸ್ಟಿಯಿಂದ ನೀವು ಏಯ್ಟಿ ಕಿಲೋಸ್ ಬರೋದಕ್ಕೆ ಎಷ್ಟು ವರ್ಷಾನ್ಗಟ್ಲೆ ತೊಗೊಂಡಿರ್ತೀವಿ ನಾರ್ಮಲಿ ಅಲ್ವಾ? ಬಟ್ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂದಿದ್ದ ಕೂಡಲೇ we want instant. ನಮಗೆ ತಕ್ಷಣ ಯಾರು ಏನು ಹೇಳ್ತಾರೋ ನೋಡಿ, ಈ ಒಂದು ಡ್ರಿಂಕ್ ತಗೊಳ್ಳಿ, ಹತ್ತು ದಿವಸದಲ್ಲಿ ಹತ್ತು ಕೆ ಜಿ ಸಣ್ಣ ಆಗ್ತೀರಾ ಅಂದರೆ ಬಹುಶಃ ಮಾರ್ಕೆಟಲ್ಲೇ ಡ್ರಿಂಕೇ ಸಿಗಲ್ಲ, ಅಷ್ಟ್ರ ಮಟ್ಟಿಗೆ demand. If it was so easy, ಒಂದು ಯಾವುದೋ ಒಂದು ಡ್ರಿಂಕ್ ತಗೊಂಡಿದ್ದ ಕೂಡಲೇ ಮ್ಯಾಜಿಕ್ ಡ್ರಿಂಕ್ ಇರ್ಬೋದು, ಮ್ಯಾಜಿಕ್ ಡಯಟ್ ಇರ್ಬೋದು, ಈ ಪ್ರಪಂಚದಲ್ಲಿ ಯಾರೂ ದಪ್ಪನೇ ಇರ್ತಾ ಇರ್ಲಿಲ್ವಲ್ಲ.
Okay, ಮ್ಯಾಜಿಕ್ ಡ್ರಿಂಕ್.
ಆ್ಯಂಡ್ ಈ ಶಾರ್ಟ್ ಕಟ್ ಮೆಥಡ್ಸ್ ಹುಡುಕ್ದಾಗ ತುಂಬ ಸರಿ ಶಾರ್ಟ್ ಟರ್ಮ್ಗೆ ನಮಗೆ ರಿಸಲ್ಟ್ ಸಿಗ್ಬೋದು, ಬಟ್ ಅದು ಸಸ್ಟೈನಬಲ್ ಇರಲ್ಲ.
ಓಹೋ, ಕರೆಕ್ಟ್. ಹ್ಞೂ ಹ್ಞೂ
ನಾವು ಲೈಫ್ ಲಾಂಗ್ ಅದನ್ನು ಫಾಲೋ ಮಾಡೋಕ್ಕಾಗದೇ ಇದ್ದಾಗ, ತಾವು ಅಬ್ಸರ್ವ್ ಮಾಡ್ದಂಗೆ every year we go there, we lose weight, we come back, ತಿರ್ಗಾ gain and again we go back.
and we gain weight.
ಇನ್ನೊಂದು ತುಂಬ ಗೊತ್ತಿಲ್ದಂಗೆ ನಾವು ನಮ್ಮ ದೇಹಕ್ಕೆ ಒಂದು ಪ್ರಾಬ್ಲಮ್ ತೊಗೊಂಬರೋದೇನು ಅಂದರೆ ಈ ಶಾರ್ಟ್ಕಟ್ ಮೆಥಡ್ಸ್, ತೀರಾ ಕಡಿಮೆ ಕ್ಯಾಲರಿ ಊಟ ಮಾಡುವಂಥದ್ದು, ಅಥವಾ ಸಂಪೂರ್ಣವಾಗಿ ಒಂದು ಮ್ಯಾಕ್ರೋನ್ಯೂಟ್ರಿಯೆಂಟ್, ಈಗ ನಾನು ರೈಸೇ ಮುಟ್ಟಲ್ಲ, ನಾನು ಆ ಥರ ಎಷ್ಟೊಂದು ಸೆಲ್ಫ್ ನಾವು ನಾವೇ ಒಂದು ಡಯೆಟ್, ಯಾರೋ ಒಂದು ಸೆಲೆಬ್ರಿಟಿ ಹೇಳಿದ್ರು, ಯಾರೋ ಮತ್ತೊಬ್ಬರು ಹೇಳಿದ್ರು ಅಂತ ನಮ್ಮ ದೇಹಕ್ಕೆ ಸೂಟ್ ಆಗತ್ತಾ ಇಲ್ವಾ ಐಡೆಂಟಿಫೈ ಮಾಡಲ್ಲ. ಬ್ಲೈಂಡಾಗಿ ನಾವು ಫಾಲೋ ಮಾಡುವಾಗ ನಮ್ಮ ಮೆಟಬಾಲಿಸಮ್ ಸ್ಲೋ ಮಾಡ್ಕೋತೀವಿ, ಸಿಕ್ಕಾಪಟ್ಟೆ ಯಾರನ್ನೂ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ, ಡಿಫ್ರೆಂಟ್ ಆರ್ಗನ್ಸ್ನ ಡ್ಯಾಮೇಜ್ ಮಾಡ್ಕೋತೀವಿ. ಒಂದು, the way human body is created, ನಿಮ್ಮ ಹೈಟು, ನಿಮ್ಮ ವೆಯ್ಟು, ನಿಮ್ಮ ಫಿಸಿಕಲ್ ಆ್ಯಕ್ಟಿವಿಟಿ ತಕ್ಕನಂಗೆ ಒಂದು ಬೇರ್ ಮಿನಿಮಮ್ ಕ್ಯಾಲರೀಸ್ ನಮಗೆ ಬೇಕು.
ಬೇಕು.
ಅದರಿಂದ ಸೈಂಟಿಫಿಕ್ ಆಗಿ ನೀವೊಂದು three hundred to five hundred calories ಊಟದಲ್ಲಿ ಕಡಿಮೆ ಮಾಡ್ತಾ, ಇನ್ನೊಂದು ಮುನ್ನೂರು ಐನೂರು ಕ್ಯಾಲರಿ ಫಿಸಿಕಲ್ ಆ್ಯಕ್ಟಿವಿಟಿಯಲ್ಲಿ ಬರ್ನ್ ಮಾಡ್ತಾ ಸಸ್ಟೈನಬಲ್ ವೆಯ್ಟ್ ಲಾಸ್ ನಾವು ಮಾಡಿಕೊಂಡಾಗ ವೆರಿ ವೆರಿ ಈಸಿ.
ನೀವು ಹೇಳ್ತಿರ್ಬೇಕಾದ್ರೆ ನನಗೆ ಇತ್ತೀಚೆಗೆ ಓದಿದ್ದೆ ಒಂದು ನೆನಪು ಬಂತು. ಈ ಈ ವೆಯ್ಟ್ ಲಾಸು ಈ ಇದ್ರ ಬಗ್ಗೆ ವರ್ಷಕ್ಕೆ ಹದಿನೇಳು ಸಾವಿರ ಪುಸ್ತಕಗಳು ಬರ್ತಾವಂತೆ.
Wow,
okay, ಅದರಲ್ಲಿ ಬಟ್ ಅದನ್ನು ಅದನ್ನು ಬರೆದವ್ರು ಹೇಳಿದ್ರು, ಆ್ಯಕ್ಚುಲಿ ಇರೋ ಇರುವಂಥದ್ದು ಎರಡೇ ವಿಚಾರ. ನೀವು ಹೇಳಿದ್ದೆ ಈ ಎರಡು ವಿಚಾರಗಳು, ಒಂದು ಡಯಟು, ಇನ್ನೊಂದು ಫಿಸಿಕಲ್ ಆ್ಯಕ್ಟಿವಿಟಿ. ಎಲ್ಲದರ ಸಾರ ಅಷ್ಟೇ ಆ್ಯಕ್ಚುಲಿ.
yes,
but ಏನಂದರೆ ನೀವು ಹೇಳಿದ ಹಾಗೆ ಅಗೇನು ಈಗ ನನ್ನ ಬಾಡಿ ಟೈಪೇ ಬೇರೆ, ನಿಮ್ಮ ಬಾಡಿ ಟೈಪ್ ಬೇರೆ, ಇನ್ನೊಬ್ಬರ ಬಾಡಿ ಟೈಪೇ ಬೇರೆ. ಹೀಗಾಗಿ ಪ್ರಶ್ನೆ ಬರೋದೇನೆಂದರೆ, ಈ ಫ್ಯಾಟ್ ಅಂತಂದರೆ ಅಂದರೆ ದಪ್ಪ ಇರುವಂಥ ವ್ಯಕ್ತಿ ಅಥವಾ ಒಬಿಸಿಟಿ ಅಂತಂದರೆ ಏನು ಆ್ಯಕ್ಚುಲಿ, ಅಂದರೆ ಹೇಗೆ ಅದನ್ನು ನೀವು ಡಿಫೈನ್ ಮಾಡ್ತೀರಾ ಅಲ್ವಾ? ಈಗ ಕೆಲವರು ಎತ್ತರ ಇರ್ತಾರೆ, ದಪ್ಪನೂ ಇರ್ತಾರೆ, ಬಟ್ ಅವ್ರು ಒಬೀಸ್ ಅನ್ಸಲ್ಲ, ಅವ್ರ ಬಾಡಿ ಸ್ಟ್ರಕ್ಚರೇ ಬೇರೆ ಥರ ಇರುತ್ತೆ. ಇನ್ನೊಬ್ರು ತೆಳ್ಳ ಸ್ವಲ್ಪ ತೆಳ್ಳಗನ್ನಿಸ್ತಾರೆ, ಆದರೂ ಅವರು ಅವ್ರ ಹೊಟ್ಟೆ ಬಂದಿರುತ್ತೆ ಅವ್ರಿಗೆ. ಈ ಥರ ಮಲ್ಟಿಪಲ್ ಥರ ವ್ಯಕ್ತಿಗಳು ನೋಡ್ತೀವಿ. ಸೊ ಪ್ರಶ್ನೆ ಏನಂದರೆ, ಯಾಕೆ ಇದನ್ನು ಹೇಳ್ತಾ ಅಂದರೆ ಜನರಿಗೆ ದಪ್ಪ ಇರೋದ್ರ ಬಗ್ಗೆ ಒಂದು ಕ್ಲಾರಿಟಿ ಬರಲಿ ಅಂತ ಅಲ್ವಾ?
amazing question. ಯಾಕೆ ಅಂತ ಹೇಳ್ತೀನಿ ನೋಡಿ, ಎಷ್ಟೊಂದು ಇಂಟರ್ವ್ಯೂಸಲ್ಲಿ ಹೋಗಿದ್ದೀನಿ, ಎಂಥ ವ್ಯಾಲಿಡ್ ಪಾಯಿಂಟ್ ನೀವು ಕೇಳಿದ್ದೀರಾ ಅಂದರೆ, ಈಗ ಪ್ರತಿಯೊಂದು there are ನಾವು ಮಾಡ್ತಾ ಇರೋದು ಕರೆಕ್ಟಾ ತಪ್ಪಾ ಅನ್ನೋದಕ್ಕೆ ಒಂದು ಬೇಸಿಕ್ ಗೈಡ್ಲೈನ್ಸ್ ಅಂತ ಒಂದಿರುತ್ತೆ ಗೌರೀಶ್ ಅವರೇ. ಬಟ್ ಇಂಡಿವಿಜುವಲ್ಗೆ ಅದು ಅಪ್ಲೈ ಆಗೋದೇ ಬೇರೆ ಥರ. ಫಾರ್ ಎಕ್ಸಾಂಪಲ್, ಈಗ ಒಬಿಸಿಟಿ ಅಂತ ತಾವು ಹೇಳಿದಾಗ ಒಂದು ಪರ್ಸನ್ದು ಬಿ ಎಮ್ ಐ ಕ್ಯಾಲ್ಕುಲೇಷನ್ ಮೈಂಡಿಗೆ ಬರುತ್ತೆ. That is an indicator. What does it mean? So ನಿಮ್ಮ ಹೈಟು, ನಿಮ್ಮ weight, if you divide that you get your B M I. B M I ratios ಹೇಗೆ ಕೊಟ್ಟಿರ್ತಾರೆ? Somewhere below eighteen point five ಇತ್ತು ಅಂದರೆ your under weight, eighteen point five to twenty four point five your normal weight, ಆಯಿತಾ? ಟ್ವೆಂಟಿ ಫೋರ್ ಪಾಯಿಂಟ್ ಫೈವ್ ಇಂದ ಮೇಲೆ ಬಂದಾಗ ಒಬಿಸಿಟಿಯಲ್ಲೇ there are different categories, category one, category two, category three ಅಂತ. ಸೊ ಈಗ ಏನಾಗುತ್ತೆ, ತುಂಬ ಸರಿ ಈ ಬಿ ಎಮ್ ಐ ಕ್ಯಾಲ್ಕುಲೇಟರ್ ನಿಮ್ಮ ಮಸಲ್ ಮಾಸ್ ಕ್ಯಾಲ್ಕುಲೇಟ್ ಮಾಡಲ್ಲ.
ಓಕೆ ಓಕೆ ಓಕೆ
ಸೊ ಒಂದು ಪರ್ಸನ್ ಹೈಟು ಮತ್ತು ವೆಯ್ಟ್ ನಾವು ಡಿವೈಡ್ ಮಾಡಿ ನೋಡಿದಾಗ ಬಿ ಎಮ್ ಐಯಲ್ಲಿ ಎಷ್ಟೋ ಸರಿ ಅವ್ರ ಮಸಲ್ ಮಾಸ್ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನೋಡಿದಾಗ ಬಿ ಎಮ್ ಐಯಲ್ಲಿ ಒಬಿಸಿಟಿ ರೇಂಜ್ ಇದ್ದರೂ ಅವ್ರು ನೋಡೋಕೆ ಕಾಣಲ್ಲ.
yes okay
ಮತ್ತೆ let us ಸೇ ನೀವು normal between eighteen to twenty four point five B M I ಇದ್ದರು, ನಿಮ್ಮ ಫ್ಯಾಟ್ ಡೆಪಾಸಿಟ್ ಎಲ್ಲಾಗ್ತಾ ಇದೆ? ಹೊಟ್ಟೆ ಭಾಗದಲ್ಲಿ ವಿಸರಲ್ ಫ್ಯಾಟ್ ತುಂಬ ಜಾಸ್ತಿ ಇದ್ದಾಗ, ಸೊ ನಿಮ್ಮ ಬಾಡಿ ಶೇಪ್ ಪ್ರತಿಯೊಬ್ಬರದು the Different types of body shapes ಇರುತ್ತೆ, ಆ್ಯಪಲ್ ಶೇಪ್, ಪೇರ್ ಶೇಪ್, ಆ ಥರ. ಸೊ ಶೇಪ್ ಮೇಲೆ ಡಿಪೆಂಡ್ ಆಗುತ್ತೆ, ನಿಮ್ಮ ಫ್ಯಾಟ್ ಎಲ್ಲಿ ಡೆಪಾಸಿಟ್ ಆಗಿದೆ ಡಿಪೆಂಡ್ ಆಗುತ್ತೆ. ಸೊ ನಾವು ಏ ನಂದು ಬಿ ಎಮ್ ಐ ಓಕೆ, ನನ್ನ ಹೊಟ್ಟೆ ಮಾತ್ರ ದಪ್ಪ ಅಂದರೆ that also leads to lot of complications. ಈ ವಿಸರಲ್ ಫ್ಯಾಟ್, ನಮ್ಮ ಆರ್ಗನ್ ಸುತ್ತ ಇರುವಂಥ ಫ್ಯಾಟ್ನ, ಹಾ, ಅದು ಯಾವಾಗಲೂ we should keep it reduced, because ಅದರಿಂದಾನೇ the generation of many metabolic disorders ಆಗುವಂಥ ಸಾಧ್ಯತೆಗಳು ತುಂಬ ಜಾಸ್ತಿ ವಿಸರಲ್ ಫ್ಯಾಟಲ್ಲಿ.
ಅಂದರೆ ಹೊಟ್ಟೆ ಸುತ್ತ ಇರುವಂಥ ಫ್ಯಾಟ್.
ಇದು ಒಂದು ಪಾಯಿಂಟರ್. ಸೊ ತುಂಬ ಜನ ಮಿಸ್ಟೇಕ್ ಮಾಡೋದು ವೇಯಿಂಗ್ ಸ್ಕೇಲ್ ಮೇಲೆ. ಈಗ ಉದಾಹರಣೆಗೆ ನಾನು ಟೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಗ my weight was sixty eight kilos and ನನಗೆ ಒಳ್ಳೆ ಬೋನ್ ವೆಯ್ಟ್ ಇದೆ. ಸೊ ನನ್ನ ಯಾರು ನೋಡಿದ್ರು ಸಿಕ್ಸ್ಟಿ ಏಯ್ಟ್ ಅಂತ ಹೇಳೋಕ್ಕಾಗ್ತಾ ಇರಲಿಲ್ಲ. ಸೊ ಸ್ಕೂಲಲ್ಲಿ ಸ್ಪೋರ್ಟ್ಸ್ ಟೈಮಲ್ಲಿ ಒಬ್ಬೊಬ್ಬರು ವೇಯಿಂಗ್ ಮೆಷಿನ್ ಮೇಲೆ ನಿಂತುವಾಗ ಹಿಂದ್ಗಡೆ ಎಲ್ಲ ಕ್ಲಾಸ್ಮೇಟ್ಸ್ ಇರೋರು, "ಏ, ನೀನು ಸಿಕ್ಸ್ಟಿ ಏಯ್ಟಾ? ಹೇಳೋಕ್ಕೆ ಆಗಲ್ಲ" ಅನ್ನೋರು, because I didn't look sixty eight. Very fit I was. ಸಿಕ್ಕಾಪಟ್ಟೆ ಸ್ಪೋರ್ಟ್ಸಲ್ಲಿದೆ, ಫಿಟ್ ಇದ್ದೆ. ಅದೇ ಬೇರೆಯವರು ಸಿಕ್ಸ್ಟಿ ಕಿಲೋಸ್ ಇರ್ಬೋದು, ಬಟ್ ಸ್ವಲ್ಪ ಹೈಟ್ ಕಡಿಮೆ ಇತ್ತು, the distribution of fat ಇದ್ದಾಗ they would look overweight. So scale is just one indicator. ಒಂದು ಮನುಷ್ಯ ಹೆಲ್ತಿಯಾಗಿದ್ದೀನಿ ಅಂದರೆ ಸ್ಕೇಲ್ ಜೊತೆಗೆ ನೀವು ಮಾಡುವಂಥ ಆಹಾರದ choices, dietary choices, it should be good. ಅಂದರೆ ನಿಮಗೆ ಇಡೀ ದಿವಸ ಕೆಲಸ ಮಾಡೋಕ್ಕೆ ಎನರ್ಜಿ ಇರಬೇಕು. ನಿಮ್ಮ ಸ್ಕಿನ್ ಟೆಕ್ಸ್ಚರ್ ಹೇಗಿದೆ, ನಿಮಗೆ ಹೇರ್ ಫಾಲ್ ಜಾಸ್ತಿ ಆಗ್ತಾ ಇದೆಯಾ, if there is imbalance in your nutrition, ಈ ಎಲ್ಲ ಫ್ಯಾಕ್ಟರ್ಸು ಬರುತ್ತೆ. ಸೊ ತುಂಬ ಸರಿ ಸ್ವಲ್ಪ ನಾವು ವೆಯ್ಟ್ ಜಾಸ್ತಿ ಇದ್ದರೂ ನಮ್ಮ ಕಾರ್ಡಿಯೋವ್ಯಾಸ್ಕ್ಯುಲರ್ ಫಿಟ್ನೆಸ್ ಇದೆ, ನಾವು ಜಿಮ್ಮಿಗೆ ಹೋಗ್ತೀವಿ, ಫ್ಲೆಕ್ಸಿಬಲ್ ಇದ್ದೀವಿ ಅಂದರೆ we are in fact a little better than ಸಣ್ಣಕ್ಕಿರೋರು, but cardiovascular fitness ಇರಲ್ಲ, ಒಂದು ಹತ್ತು ಕಿಲೋಮೀಟರ್ ನಡೆಯೋಕ್ಕಾಗಲ್ಲ, ಮೆಟ್ಲತ್ತಕ್ಕಾಗಲ್ಲ. ಸೊ ತುಂಬ ಫ್ಯಾಕ್ಟರ್ಸ್ ಬರುತ್ತೆ for a person to be considered healthy.
ತುಂಬ ಚೆನ್ನಾಗಿ ಹೇಳಿದ್ರಿ. ನನಗೆ ನೀವು ಹೇಳ್ತಿರ್ಬೇಕಾದ್ರೆ ಅನ್ಸಿದ್ದೇನಂತಂದರೆ, ಈಗ ನಾನು ಒಂದು ಪ್ರಶ್ನೆ ಕೇಳಬೇಕು ಅನ್ಕೊಂಡಿದ್ದೆ, ಆಮೇಲೆ ಅದನ್ನು ಸ್ಟಾಪ್ ಮಾಡಿದೆ. ಆ ಪ್ರಶ್ನೆ ಏನಂದರೆ, ಈಗ ನಂದು ವೇಟು, ನಿಂದು ವೇಟ್, ನಿಮ್ಮದು ವೇಟು ನೋಡಿಕೊಂಡು ಬಿ ಎಮ್ ಐ ಇಂಡೆಕ್ಸನ್ನು ಹೇಗೆ ನಾವು ನೋಡಬಹುದು ಅನ್ನೋದ್ರ ಬಗ್ಗೆ ನಾನು ಕೇಳಬೇಕು ಅನ್ಕೊಂಡಿದ್ದೆ. But that is not the right thing, the only the only pointer.
It's not the only point. ಹಾ, ಅದು guidance.
Yes, ಅದು ಗೈಡೆನ್ಸ್.
ಏಯ್, ನಾನು ನಾನು ಇಲ್ಲಿ ಇದ್ದೀನಪ್ಪ, ಇಲ್ಲಿಂದ ಇಲ್ಲಿ ಬರೋದಕ್ಕೆ ಒಂದು ಮೋಟಿವೇಶನ್ ಬೇಕಲ್ವಾ? ಏ, ನಾನು ಒಬಿಸಿಟಿಯಲ್ಲಿ ಇದ್ದೀನಿ, let me try and come here ಅಂತ. ಬಟ್ ಅದರ ಜೊತೆಗೆ ಬೇರೆ ಎಲ್ಲ factors are also very important.
So ಹೀಗಾಗಿ ಒಂದು ನನಗೆ ಅರ್ಥ ಆಗಿದೆ ಏನಂದರೆ, ಪ್ರತಿಯೊಬ್ಬರಿಗೂ ಹೇಗೆ ಅವ್ರ ಫ್ಯಾಟನ್ನು ಬೇರೆ ಬೇರೆ ಥರ ಡಿಫೈನ್ ಮಾಡ್ಬೋದು, ಅದೇ ಥರ ಪ್ರತಿಯೊಬ್ಬರಿಗೂ ಕೂಡ ನಾವು ಫ್ಯಾಟ್ ರೆಡ್ಯೂಸ್ ಮಾಡೋಕ್ಕೆ ಕೊಡಬೇಕಾಗಿರೋ ಟ್ರೀಟ್ಮೆಂಟು ಅಥವಾ what ever the ಅದೆಲ್ಲ ಬೇರೆ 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 ಇರುತ್ತೆ.
Guidelines, okay, yes, it's not the same.
It's not the same same
ಒಂದೇ ಫ್ಯಾಮಿಲಿಯಲ್ಲಿ ಈಗ ನಮ್ಮಲ್ಲಿ ಆ, ನಮ್ಮ ಕಂಪನಿ ಈ Alamirap start ಮಾಡಿದ ಕಾರಣನೇ ಏನು ಗೊತ್ತಾ ಗೌರೀಶ್ ಅವರೇ? ಈಗ ಎಷ್ಟೊಂದು ಸರಿ ನಾನು ಯಾವಾಗಲೂ ಹೇಳೋದು, ನಾನು ಕಲ್ತಿದ್ದು ಓನ್ಲಿ ಗುಡ್ ಥಿಂಗ್ಸ್ ನಾನು ಶೇರ್ ಮಾಡಿದ್ರೆ ಅದು ಬೇರೆ, ನಾನು ಏನೇನು ಮಿಸ್ಟೇಕ್ಸ್ ಮಾಡಿದೆ ಜೀವನದಲ್ಲಿ ಅದನ್ನು ನಾನು ಹೈಲೈಟ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಂತರ ಕೋಟಿಗಟ್ಟಲೆ ಜನ ಇದೇ ಮಿಸ್ಟೇಕ್ಸ್ ಮಾಡ್ತಾರೆ. So before I completely understood about nutrition, ಒಂದು ಲಾಸ್ಟ್ ಟೆನ್ ಇಯರ್ಸಿಂದ ಇನ್ ಡೆಪ್ತ್ ಇದ್ರ ಬಗ್ಗೆ ನಾನು ಮಾಡ್ತಾ ಇದ್ದೀನಿ. ಬಟ್ ಬಿಫೋರ್ that, ಈಗ ಕಾಲಕ್ರಮೇಣ ಗೊತ್ತಿಲ್ದಂಗೆ ಈಗ ನಮ್ಮ ಯೂತಲ್ಲಿ when I became a diabetic at age of twenty four, ನಿಮ್ಮ ವೆಯ್ಟ್ ರಿಡ್ಯೂಸ್ ಮಾಡ್ಕೊಳ್ಳಿ, ಅದು ತುಂಬ ಹೆಲ್ಪ್ ಆಗುತ್ತೆ ಅಂದಾಗ ನಾನು ಯಾರ್ಯಾರು ಯೂಟ್ಯೂಬಲ್ಲಿ ಏನೇನು ಹೇಳಿದಾರೋ ಎಲ್ಲನೂ ಮಾಡಿದ್ದೀನಿ. ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಸೆಂಟರ್ಸ್ ಇದೆ ವೆಯ್ಟ್ ಲಾಸಿಗೆ ಎಲ್ಲದಕ್ಕೂ ಹೋಗಿದ್ದೀನಿ. ನೀವೇನು ಹೇಳಿದ್ರಿ ವರ್ಷಕ್ಕೆ ಒಂದ್ಸರಿ ಹೋಗಿ ಬರೋದು, ನಾನು ಆ್ಯಕ್ಚುಲಿ ವರ್ಷಕ್ಕೆ ಎರಡೆರಡು ಸರಿ ಹೋಗಿ ಬಂದಿದ್ದೀನಿ. ಬಟ್ ನನಗೆ ಥ್ರೂ ಎಕ್ಸ್ಪೀರಿಯನ್ಸ್ ಗೊತ್ತಾಗಿದ್ದೇನು ಅಂದರೆ, ಈ ಶಾರ್ಟ್ಕಟ್ ಮೆಥಡ್ಸ್ ಯಾವುದೂ ಶಾಶ್ವತ ಅಲ್ಲ.
ಓಕೆ,
ನನಗೆ ಒಂದು ಪರ್ಟಿಕ್ಯುಲರ್ ಜಾಗಕ್ಕೆ ಹೋಗ್ತಾ ಇದೆ, ಒಂದೇ ವಾರದಲ್ಲಿ ಐದು ಕೆ ಜಿ ಸಣ್ಣ ಆಗ್ತಾ ಇದೆ, ಏನು ಖುಷಿ, ವಾಪಸ್ ಬಾ ಮನೆಗೆ, ವಿತ್ ಇನ್ ಅ ಮಂತ್ ಐದು ಕೆ ಜಿ ಹೋಗಿರೋದು ಹತ್ತು ಕೆ ಜಿ. ಆ್ಯಂಡ್ ಎವ್ರಿ ಸೈಕಲ್ಲು ನನಗೆ ವೆಯ್ಟ್ ಲಾಸ್ ಆಗೋದು ಕಷ್ಟ ಆಯಿತು, ಆ್ಯಂಡ್ ವೆಯ್ಟ್ ಗೇನ್ ಭಾಳ ಸುಲಭ ಆಗೋಕ್ಕೆ ಶುರುವಾಯಿತು. ಸೊ ಏನಾಯಿತು, I played ಎಂಥ ಒಂದು ಮಿಸ್ಟೇಕ್ ಮಾಡಿದೆ ಅಂದರೆ, then I sat down, I spoke to my doctor, ನಾನು I am doing wrong, ನಾನು ಏನು ಮಾಡ್ತೀನಿ ಅಂದಾಗ my family doctor Ramana Rao, he said, Parimala, ಒಂದು ಹ್ಯೂಮನ್ ಬೀಯಿಂಗ್ ಯಾವಾಗ ಅವರ ದೇಹದ ಬಗ್ಗೆ ಅವ್ರು ಎಜುಕೇಟ್ ಮಾಡ್ಕೋತಾರೆ, ನಾನು ಏನು ಮಾಡ್ಬೇಕು ಸರಿನಾ ತಪ್ಪಾ ತಿಳ್ಕೊತಾರೆ, ಓನ್ಲಿ then ನೀನು ಆಯ್ಕೆ ಮಾಡ್ಬೋದು. ಈಗ I had done so many mistakes, then I sat ಅಂತ ಓಕೆ, ಶಾರ್ಟ್ಕಟ್ ಮೆಥಡ್ಸ್ ಬೇಡ, ಸ್ವಲ್ಪ ತಾಳ್ಮೆಯಿಂದ ಒಂದು ಪರ್ಮನೆಂಟಾಗಿ ನಾನು ಏನು ಬದಲಾವಣೆ ಮಾಡ್ಕೋಬೋದು ಅಂದಾಗ equipping yourself with knowledge ಬಹಳ ಇಂಪಾರ್ಟೆಂಟ್ ಗೌರೀಶ್ ಅವರೇ. ಈಗ ಎಷ್ಟೋ ಲಕ್ಷಾಂತರ ಸ್ಟಡೀಸ್ ಆಗಿರೋದು, ತಾವು ಹೇಳ್ದಂಗೆ ಎಷ್ಟೋ ಬುಕ್ಸ್ ಇದೆ, why not educate ourselves ಅಂದಾಗ ಒಂದು ವೆಯ್ಟ್ ಮ್ಯಾನೇಜ್ಮೆಂಟ್ ಸ್ಪೆಷಲಿಸ್ಟ್ ಕೋರ್ಸ್ ಇರ್ಬೋದು, ನ್ಯೂಟ್ರಿಷನಿಸ್ಟ್ ಕೋರ್ಸಸ್ ಇರ್ಬೋದು, ಮಾಡ್ತಾ ನನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡ್ತಾ ಒಂದು ಕಲ್ತಿದ್ದೇನೆಂದರೆ, every individual is different. So ಒಂದೇ ಮನೇಲಿ ಗಂಡ ಹೆಂಡತಿ let us say same diet ಕೊಡ್ತೀವಿ, ಆಯಿತಾ? ಬೇಸ್ಡ್ ಆನ್ ನಿಮ್ಮ ಕ್ಯಾಲರಿ ರಿಕ್ವೈರ್ಮೆಂಟ್, ಒಬ್ಬರಿಗೆ maybe two thousand four hundred calories, ಇನ್ನೊಬ್ರಿಗೆ thousand eight hundred calories, same diet ಕೊಟ್ಟರು ನಿಮ್ಮ ಬಾಡಿ ಟೈಪ್ ಪ್ರಕಾರ the changes happen. ಒಬ್ರಿಗೆ ಬೇಗ ರಿಸಲ್ಟ್ ಬರ್ಬೋದು, ಒಬ್ರಿಗೆ ಸ್ಲೋ ಬರ್ಬೋದು. ಬಟ್ ಸ್ಲೋ ಬಂದರೂ ನೀವು ಹೋಗ್ತಾ ಇರೋ ದಾರಿ ಕರೆಕ್ಟ್ ಅಂದರೆ ಒನ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ, ಸ್ವಲ್ಪ ತಾಳ್ಮೆ ಬೇಕು.
ತಾಳ್ಮೆ ಇರ್ಬೇಕು. ಎಸ್,
ಸೊ ಬೇಸಿಕ್ ಆಗಿ ಒಂದು ಸಿಂಪಲ್ ಆಗಿ ಟು ಬಿ ಹೆಲ್ತಿ ಅಂತ ಹೇಳುವಾಗ, ಈಗ ನಾನು ಹೇಗೆ ಹೇಳಿದ್ನೋ ಅದೇ ಥರ ನಮ್ಮ ಒಂದು very recent client, so this is my experience, ಅಂದರೆ ಮಮತಾ ಅಂತ, ಅವರು three months weight loss package ತೊಗೊಂಡಿದ್ರು. And ಎಂಥ amazing result she got. She lost almost ten K Gs and she wanted to personally come and meet me. ಸರಿ ಬಾಮ ಅಂದಾಗ ಒಂದು ಒಂದು ತಿಂಗಳು ಎಕ್ಸ್ಟ್ರಾ ಆಗಿತ್ತು ಬಂದು ಮೀಟ್ ಮಾಡೋಷ್ಟೊತ್ತಿಗೆ. ಇನ್ನು ನಮ್ಮ ಪ್ಯಾಕೇಜ್ ಮುಗಿದು she had lost another two kilos. She comes, twelve K G ಸಣ್ಣ ಆಗಿದ್ದೀನಿ. ಅದಕ್ಕಿಂತ ಹೆಚ್ಚಾಗಿ ಅವ್ರು ಹಾಕ್ಕೊಂಡಿದ್ದು ಜೀನ್ಸ್ ಹದಿನೈದು ವರ್ಷದ್ದು ಹಳೇದು, ಅವ್ರು ಕಾಲೇಜಲ್ಲಿದ್ದಾಗ ಹಾಕ್ಕೊಂಡಿದ್ದು. ಆ ಸಂತೋಷ. ನಾ ಹೇಳೋದು ಒಂದು ಹ್ಯೂಮನ್ ಬೀಯಿಂಗ್ಗೆ that inner confidence ಏನು ಬರುತ್ತೆ. ವೈ ವೆಯ್ಟ್ ಲಾಸ್ ತುಂಬ ಜನ ಕೇಳ್ತಾರೆ, ದಪ್ಪ ಇದ್ರೆ ತಪ್ಪ?
ಹ್ಞೂ ಹ್ಞೂ correct correct correct
Very simple. ಏನಿವಾಗ ದಪ್ಪ ಇದ್ರೆ ತಪ್ಪ? ಖಂಡಿತವಾಗ್ಲೂ ಆ, ಕಾರಣ ಬೇರೆ ಬೇರೆ ಕಾರಣ ಇರ್ಬೋದು. ಒಂದು very important pointer I'd like to share is, ತುಂಬ ಸರಿ ನಾವು ಮಿಸ್ಟೇಕ್ ಮಾಡ್ಕೊಳ್ಳೋದು, ಒಬ್ರು ದಪ್ಪ ಇದ್ದಿದ್ದ ಕೂಡ್ಲೇನೆ ಅವರು ಇಷ್ಟ ಬಂದಂಗೆ ಊಟ ಮಾಡ್ತಾರೆ, ಅವ್ರದ್ದು ಡಯಟ್ ಸರಿ ಇಲ್ಲ. Yes, that can be a reason. Along with that, please understand, hormonal imbalances ಇರ್ಬೋದು, ಅವರಲ್ಲಿ ಜೆನೆಟಿಕ್ ಫ್ಯಾಕ್ಟರ್ಸ್ ಇರ್ಬೋದು, so they are more predisposed to gain weight ಇರ್ಬೋದು, ಥೈರಾಯ್ಡ್ ಇಶ್ಯೂಸ್ ಇರ್ಬೋದು. ಸೊ ಫಸ್ಟ್ ಪಾಯಿಂಟರ್, ಒಬ್ಬರು ಸ್ವಲ್ಪ ಓವರ್ ವೆಯ್ಟ್ ಇದ್ದಾರೆ ಅಥವಾ ಅಂಡರ್ ವೆಯ್ಟ್ ಇದ್ದಾರೆ ಅಂದರೆ ಜಡ್ಜ್ ಮಾಡೋದು ನಿಲ್ಸೋಣ.
yes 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 very
ಇದಕ್ಕೆ ಇರಬೇಕು, ಅದಕ್ಕೆ ಇರಬೇಕು, ಬೇಡ. ಆ್ಯಂಡ್ ಸೆಕೆಂಡ್ ಪಾಯಿಂಟರ್, ನೋಡಿದ ಕೂಡ್ಲೇನೆ ಒಂದು ಆರು ತಿಂಗಳಾದ್ಮೇಲೆ, ಒಂದು ವರ್ಷ ಆದಮೇಲೆ ನೋಡ್ತೀವಿ, please don't comment about weight. Family circle, friends ಸರ್ಕಲ್ಗೆ ನನ್ನ ಒಂದು ಹಾರ್ಟ್ ಫೆಲ್ಟ್ ರಿಕ್ವೆಸ್ಟ್ ಅಂತ ಹೇಳ್ಬೇಕು. ಯಾಕಂದರೆ ನಮ್ಮಲ್ಲಿ ಬರುವಂಥ ಕ್ಲಯಂಟ್ಸ್ ಎಷ್ಟು ಕಣ್ಣಲ್ಲಿ ನೀರು ಹಾಕೋತಾರಂದ್ರೆ, ಈಗ ಮದುವೆ ಟೈಮಲ್ಲಿ they might be fit, ಒಂದು ಎರಡು ಮಕ್ಕಳಾಗಿರುತ್ತೆ, they'd gained weight, and unfortunately, fortunately, most of the husbands remain the same. ಹೊಟ್ಟೆ ಮಾತ್ರ ಬಂದಿರತ್ತೆ, they remain the same. ಒಂದು ಸ್ವಲ್ಪ ಹೇರ್ ಕಡಿಮೆ ಆಗಿರ್ಬೋದು. Women look different. So ನೋಡಿದ ಕೂಡಲೇ ಕಮೆಂಟ್ ಮಾಡಿದಾಗ they get into sort of depression cycle.
correct correct
ತಪ್ಪಲ್ವಾ? ನಮ್ಮವರು ಒಂದು ಯಾವುದೋ ಫಂಕ್ಷನ್ಗೆ ಎಷ್ಟು ಚೆನ್ನಾಗಿ ಹೆಣ್ಮಕ್ಳು ರೆಡಿಯಾಗಿ ಬಂದಿರ್ತಾರೆ, ಅಯ್ಯ ಯಾಕೆ ಇಷ್ಟು ದಪ್ಪ ಇದೆಯಾ ಅಂದಿದ್ ಕೂಡಲೇ gone. Don't comment on that.
yes, very true. ತುಂಬ ಚೆನ್ನಾಗಿ ಹೇಳಿದ್ರಿ ನೀವು.
ನಾವು when I look at the mirror, ನನಗೆ ಕಾಣತ್ತಲ್ವಾ ಗೌರೀಶ್, ನಾನು ವೆಯ್ಟ್ ಹಾಕ್ಕೊಂಡಿದ್ದೀನ, ನಾನು ಸಣ್ಣ ಆಗಿದ್ದೀನ, ದಪ್ಪ ಆಗಿದ್ದೀನ? ನಾನು ಹೇಳೋದು, give them a pat on the shoulder. ನಿಮ್ಮ ಮಾತಿಂದ ಒಬ್ರಿಗೆ ನೋವು ಕೊಡಬೇಡಿ. If you can encourage them, please encourage them.
ಯಾವ ಥರ encourage?
There are hundred things you can look at a person. She has a lovely smile. Hey, yeah, your smile is so good.
ಆ ಥರ. ಹ್ಞೂ ಹ್ಞೂ
And you want to share something, ನಿಜವಾಗ್ಲೂ if you get a little worried, why has she put on weight, ಅದು ತೊಂದರೆ ಆಗ್ಬೋದಂದ್ರೆ, not in front of everybody.
Yes yes
So take her aside, check ಏನಾಯಿತು, ಹಿಮ್ ಆರ್ ಹರ್ ಏನಾಯಿತು ಸ್ವಲ್ಪ. Why should you be towards your ideal weight ಅಂದರೆ ವೆರಿ ಸಿಂಪಲ್. ಈಗ ನಾವು ಸುಮ್ಮನೆ ಕ್ಯಾಶುವಲಾಗಿ ನಡೀತಾ ಇದ್ದೀವಿ. Let's say ಒಂದು ಹತ್ತು ಕೆ ಜಿ ಬ್ಯಾಕ್ ಪ್ಯಾಕ್ ಹಾಕೋತೀನಿ, ಒಂದು ಒನ್ ಅವರ್ ನಡೀತೀನಿ. ಇಪ್ಪತ್ತು ಕೆ ಜಿ ಬ್ಯಾಕ್ ಪ್ಯಾಕ್ ಹಾಕ್ಕೊಂಡು ಇನ್ನೂ ಒನ್ ಅವರ್ ನಡೀತೀನಿ. ಎಷ್ಟು ಅವರ್ ಆ ಎಕ್ಸ್ಟ್ರಾ ವೆಯ್ಟ್ನ ಎತ್ಕೊಂಡು ನಡೆಯೋಕ್ಕಾಗತ್ತೆ?
Okay ಕರೆಕ್ಟ್.
ಸುಸ್ತಾಗ್ಬಿಡತ್ತೆ. ಸೊ ಒಂದು ಪರ್ಸನ್ ಹೈಟ್ ಆ್ಯಂಡ್ ವೆಯ್ಟಿಗೆ ನೀವು ಐಡಿಯಲ್ ಬಾಡಿ ವೆಯ್ಟ್ ಹತ್ರ ಇದ್ದಾಗ ನಿಮ್ಮ ಎಲ್ಲ ಜಾಯಿಂಟ್ಸ್ಗೆ ಎಲ್ಲದಕ್ಕೂ you are supporting.
Okay okay
By being overweight ನಿಮ್ಮ ಬಾಡಿನ, for example, the amount of hormone that gets released, let us say ನಾನು ಇಪ್ಪತ್ತು ಕೆ ಜಿ ಓವರ್ ವೆಯ್ಟ್ ಇದ್ದಾಗ ನನ್ನ ದೇಹ ಎಷ್ಟು ನನ್ನ ವೆಯ್ಟಿಗೆ ಇನ್ಸುಲಿನ್ ಸೆಕ್ರೀಟ್ ಮಾಡಬೇಕು ಮಾಡ್ತಾ ಇರತ್ತೆ. I put on weight due to unhealthy lifestyle ಇರ್ಬೋದು, ಯಾವುದೇ ಕಾರಣ ಇರ್ಬೋದು, the amount of insulin requirement becomes more.
okay
Then I become a pre diabetic.
okay okay
So being fat is not wrong. Trying to reduce weight to be healthy should be our goal.
yes so ಅಂದರೆ ನನಗೆ ಭಾಳ ಸಲ ನಾನು ಓದ್ದಂಗೆ ಒಬಿಸಿಟಿ ಅಂದರೆ ಅನ್ಹೆಲ್ದಿ ಒಬಿಸಿಟಿ ಏನಿದೆ ಅದು ಎಲ್ಲ ಕಾಯಿಲೆಗಳ ಮೂಲ.
Correct.
So ಅಲ್ಲಿಂದ ಬೇರೆ ಬೇರೆ ಕಾಯಿಲೆಗಳು ಶುರು ಆಗ್ತದೆ. ನಿಮ್ಮ ಮಾತು ನನಗೆ ಅರ್ಥ ಆಯಿತು. ಸೊ ಆಲಮಿರಾಪಿಂದ ನೀವು ಯಾವ ಥರ, ಅಂದರೆ ನಿಮ್ಮ ಹತ್ರ ಒಬ್ಬರು ಬಂದರೆ ಯಾವ ಥರ ನೀವು ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತೀರಾ ಅಥವಾ ಹೇಗೆ ಗೈಡ್ ಮಾಡ್ತೀರಾ, ಅಥವಾ ನಿಮ್ಮ ಹತ್ರ ಬರಬೇಕಂದ್ರೆ ಏನು ಪ್ರಿಪ್ರೇಷನ್ ಮಾಡ್ಕೊಂಡು ಬರಬೇಕು?
Mm. Mm.
ಸೊ ಈ ಥರದ ಬಗ್ಗೆ ಹೇಳ್ಬೋದು.
Okay, very simple. The one preparation is, ಮೊದಲನೇದಾಗಿ ಪರಿಮಳ ಮೇಡಮ್ ಹತ್ರ ಹೋದರೆ ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ ಅಂದರೆ ಅದನ್ನು ತೆಗೆದಿಟ್ಬಿಡಿ, we are not expensive.
Okay okay okay
ಎರಡನೇದು, ಅವ್ರು ಸಪ್ಲಿಮೆಂಟ್ಸ್ ಕೊಡ್ತಾರಾ, ಅದು ಕೊಡ್ತಾರಾ, ಮತ್ತು ಒಂದು ಫಿಕ್ಸ್ಡ್ ಡಯಟ್ ಚಾರ್ಟ್ ಕೊಟ್ಬಿಟ್ಟು ಇದನ್ನೇ ಫಾಲೋ ಮಾಡಿ ಅಂತಾರ, ಅಥವಾ ಇಷ್ಟವಾಗಿರೋ ಎಲ್ಲ ಆಹಾರ ಬಿಟ್ಬಿಡಿ ಅಂತಾರ, ನಾನ್ ವೆಜ್ ಬಿಟ್ಬಿಡಿ, ಸ್ವೀಟ್ ಬಿಟ್ಬಿಡಿ. ನೋ, <laughs> ನೀವು ಎಲ್ಲೇ ಯಾರ ಹತ್ರನೇ if you had experience what dieting is, Alamirap Nutrition completely ತದ್ವಿರುದ್ಧ to all this. ಯಾಕೆ ಗೊತ್ತಾ ಗೌರೀಶ್ ಅವರೇ, ಈಗ ನಾ ಹೇಳಿದೆ ನನ್ನ ಪಯಣ ಒಂದು ವೆಯ್ಟ್ ಲಾಸಿಗೆ ನಾನೆಷ್ಟು ಕಷ್ಟಪಟ್ಟಿದ್ದೆ, ಅದರಲ್ಲಿ ಇರುವಂಥ ನೆಗೆಟಿವ್ಸ್ ಏನು ಅಂತ ನಾನು ಐಡೆಂಟಿಫೈ ಮಾಡಿರೋದಕ್ಕೆ ನಮ್ಮಲ್ಲಿ ಬರುವಂಥ ಕ್ಲಯಂಟ್ಸ್ ಫಸ್ಟ್ ಅವ್ರ mind set okay I want to become healthy ಅಂತ ಇರಬೇಕು. ಎರಡನೇದು, ನಾವು ತುಂಬ ಸೈಂಟಿಫಿಕ್ಕಾಗಿ ಮಾಡ್ತೀವಿ. ಹಂಗಂದರೆ ಅವ್ರು ಎಲ್ಲಿದ್ದಾರೋ ಅವರ ಮನೆ ಹತ್ರ ಒಂದು ರೆಪ್ಯೂಟೆಡ್ ಲ್ಯಾಬಲ್ಲಿ ಬೇಸಿಕ್ ಬ್ಲಡ್ ಟೆಸ್ಟ್ಗಳು ಮಾಡಿದಾಗ we get to understand ಅವರ different blood parameters, lipid profile ಇರ್ಬೋದು, ಥೈರಾಯ್ಡ್ ಇದೆಯಾ, ಪಿ ಸಿ ಒ ಎಸ್ ಇದೆಯಾ, ಡಯಾಬಿಟೀಸ್ ಇದೆಯಾ, ಪ್ರೀ ಡಯಾಬಿಟಿಕಾ, what are the different functions in the body ಅಂತ ಐಡೆಂಟಿಫೈ ಮಾಡ್ತೀವಿ. Then when they come, ನಮ್ಮ nutritionist, and we don't charge for counselling, ನಮ್ಮಲ್ಲಿ ಫ್ರೀ ಕೌನ್ಸ್ಲಿಂಗ್ ಯಾರೇ ಬಂದರು, because whether they take the package or no, they call us, they get free counselling. Because ನನ್ನ ನಂಬಿಕೆ everybody should be healthy. ಪ್ರತಿಯೊಬ್ಬರು ಪರಿಮಳ ಹತ್ರನೇ ಬರಬೇಕು ಅನ್ನೋದಲ್ಲ.
Whoever can come, ಇಲ್ಲ ಅಂದರೂ ವೇರ್ ಎವರ್ you are, ನಿಮಗೋಸ್ಕರ ಏಳು ವರ್ಷದಿಂದ ಸಾವಿರಾರು ಹೆಲ್ತ್ ವಿಡಿಯೋಸ್ ಶೇರ್ ಮಾಡಿದ್ದೀನಿ. ಸೊ ಅದನ್ನು ನೋಡಿನೇ you can make the changes. So when the client comes in, ಅವರ blood parameters we ask them, recommend ತೊಗೊಂಬನ್ನಿ. ಯಾಕಂದರೆ ಬ್ಲೈಂಡ್ ಆಗಿ ಯಾವ ಡಯಟು ನಾವು ಕೊಡಲ್ಲ. ಒಂದು ವೇಳೆ ಆಲ್ರೆಡಿ ನಿಮ್ಮ ಕೊಲೆಸ್ಟ್ರಾಲ್ ಲೆವೆಲ್ ಹೈ ಇದೆ ಅಥವಾ ಟುವರ್ಡ್ಸ್ ನಿಮ್ಮ ಥೈರಾಯ್ಡ್ ಒಂಚೂರು ಇಶ್ಯೂಸ್ ಇದೆ ಅಂದರೆ ಥೈರಾಯ್ಡ್ ಇಶ್ಯೂಸ್ ಇದೆ ಅಂದರೆ ಅದನ್ನು ಮೈಂಡಲ್ಲಿಟ್ಟು we have a dedicated nutritionist team for you. Every single day ನಿಮ್ಮ ಜೊತೆ ಅವ್ರು ಇರ್ತಾರೆ, ನಿಮ್ಮ ಊಟದಿಂದನೇ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ತಾರೆ. And the most beautiful thing is, ನೀವು ನಮ್ಮ ಹತ್ರ ತ್ರೀ ಮಂತ್ಸ್ ನೈಂಟಿ ಡೇಸ್ ನೀವು ಈ ಪ್ರಪಂಚದಲ್ಲಿ ಎಲ್ಲೇ ಇರಿ, it is all online.
Okay
ನೀವು ಹುಡುಕೊಂಡು ನಮ್ಮ ಆಫೀಸ್ಗೆ ಬರಬೇಕು ಅನ್ನೋದಲ್ಲ. ಸೊ ಈಗ we have lot of N R I clients. ನೀವು ಯಾವ ಊರಲ್ಲಿದ್ದೀರಾ, ಯಾವ ಹಳ್ಳಿಯಲ್ಲಿದ್ದೀರಾ, ಅಲ್ಲಿ ಏನು ಸಿಗುತ್ತೋ ಅಂಥದ್ರಲ್ಲೇ ನಾವು ಡಯಟ್ ಚೇಂಜಸ್ ಮಾಡೋದು. ನಾವು ನಿಮಗೆ ಫಾರ್ ಎಕ್ಸಾಂಪಲ್, ನಾನು ಇಂಟೀರಿಯರ್ ಕರ್ನಾಟಕದಲ್ಲಿ ಒಂದು ಜಾಗದಲ್ಲಿದ್ದೀನಿ, ನಮ್ಮಲ್ಲಿ ಇಷ್ಟೇ ಸಿಗುತ್ತೆ ಮೇಡಮ್ ಅಂದರೆ ಅಷ್ಟರಲ್ಲೇ ನಾವು ನಿಮ್ಮ ಚೇಂಜಸ್ ಮಾಡ್ತೀವಿ. ಎರಡನೇದು, because it is completely ನಿಮ್ಮ ಇಂಟರ್ನಲ್ ಬ್ಲಡ್ ಪ್ಯಾರಾಮೀಟರ್ಸ್ ತಗೊಂಡು ನೀವು ತ್ರೀ ಮಂತ್ಸ್ ಆದಮೇಲೆ ಪುನಃ ನೀವು ಹೋಗಿ ಲ್ಯಾಬ್ ಟೆಸ್ಟ್ ಮಾಡಿದಾಗ ಅಲಾಂಗ್ ವಿತ್ ನಿಮ್ಮ ವೇಯಿಂಗ್ ಮೆಷಿನ್ ಮೇಲೆ ಇರುವಂಥ ಡಿಫ್ರೆನ್ಸ್ ಜೊತೆಗೆ ಬ್ಲಡ್ ಪ್ಯಾರಾಮೀಟರ್ಸಲ್ಲೂ ಎಲ್ಲದರಲ್ಲೂ it should be better.
okay okay so so ಅದರ ಅರ್ಥ ಏನು ಅಂದರೆ, ಬರೀ ಮೇಲ್ಗಡೆಯಿಂದ ನೀವು ತೆಳ್ಳಗಾಗ್ಬಿಟ್ಟಿದ್ದೀರಾ, ಒಳಗಡೆ ಚೇಂಜ್ ಆಗಿಲ್ಲ ಅನ್ನೋ ಥರ ಇರಲ್ಲ ಅಂತಲೂ ಮಾತನ್ನ ಹೇಳ್ತಾರೆ.
ಮೂರನೇದು ನಿಮ್ಮ ವೈ ಕರೆಕ್ಟ್.
Yeah yeah
and ಮೂರನೇದು, ಯಾರೇ ಒಬ್ಬರು ಹೆಲ್ತಿಯಾಗಿ ಇರಬೇಕು ಅಂದರೆ, let us you have some health issue ಅಂದರೆ ನಿಮ್ಮ ವೈದ್ಯರು, ನಿಮ್ಮ ಡಾಕ್ಟರ್ಸ್ ಯಾರಿದಾರೋ, Alamirap team works with your doctor.
okay okay
ಹಂಗಂದ್ರೆ ಹಿಂಗಾಗಿದೆ, ಸೊ ನಿಮ್ಮ ಡಾಕ್ಟರ್ ಸಲಹೆ ಏನು ತಗೋತಾರೆ, ಯಾಕಂದರೆ they are experts in their field. ನಾವು ನ್ಯೂಟ್ರಿಷನಲ್ ನಿಮಗೆ ಗೈಡ್ ಮಾಡ್ತೀವಿ. ನಮ್ಮ ಓವರ್ ಆಲ್ ಏನಂದರೆ three angles of a triangle, ನಮ್ಮ ಕ್ಲೈಂಟ್, ನಾವು, ನಿಮ್ಮ ಡಾಕ್ಟರ್, ಮೂರು ಜನ ಸೇರಿ we bring about the most scientific result. And ಈ ತ್ರೀ ಮಂತ್ಸ್ ನಮ್ಮ ಜೊತೆ ನೀವೇನಿರ್ತೀರ, ಎಷ್ಟರ ಮಟ್ಟಕ್ಕೆ ನಿಮಗೆ ಎಂಪವರ್ ಮಾಡ್ತೀವಂದರೆ, ನನ್ನ ಒಂದು ನಂಬಿಕೆ, ಪರಿಮಳನ ಒಂದು ಸರಿ ಮೀಟ್ ಮಾಡಿದಾಗ, ಫಸ್ಟ್ ಟೈಮ್ ಬಂದಾಗ ಮಾತ್ರ ಕ್ಲೈಂಟ್, ಅದಾದ ಮೇಲೆ ನೀವು I want to touch one billion lives ಹೆಲ್ತಲ್ಲಿ.
wonderful wonderful
And ಹೇಗೆ ಇದು ಸಾಧ್ಯ, ಈ ದೊಡ್ಡ ವಿಷನ್ ಹೇಗೆ ಸಾಧ್ಯ ಅಂದರೆ all thanks to digital media ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಆ್ಯಂಡ್ ಇಂಡೈರೆಕ್ಟ್. ಈಗ ನಾನು ಯಾವುದೋ ಎಲ್ಲೋ, ಈಗ ನಮ್ಮ ಒಂದು ಇಂಟರ್ವ್ಯೂ ಯಾರೋ ಒಬ್ರು ನೋಡಿದ್ರು, ಯಾರೋ ಒಬ್ರು ಶೇರ್ ಮಾಡಿದ್ರು, this is touching lives ಅಲ್ವಾ?
very true.
ಇದರ ಜೊತೆಗೆ I believe all my clients are heroes. ಹಂಗಂದ್ರೆ ಹೆಲ್ತ್ ಹೀರೋಸ್ ಅವರು. ಅವ್ರಿಗೆ ಎಷ್ಟು ಮಟ್ಟಕ್ಕೆ ನಾಲೆಜ್ ಕೊಡ್ತೀನಂದರೆ ಗೌರೀಶ್ ಅವರೇ, ಅವ್ರು ಇಡೀ ಪರಿವಾರ ಅವರ ಫ್ರೆಂಡ್ ಸರ್ಕಲ್, ಅವರ ವಟಾರ, ಅಷ್ಟು ಜನನ ಚೇಂಜ್ ಮಾಡೋ ಅಷ್ಟು ನಾಲೆಜ್ ಕೊಡ್ತೀನಿ. ಯಾಕಂದರೆ that is the only way ಈ ಇಡೀ ಸಮುದಾಯ ಟುವರ್ಡ್ಸ್ ಹೆಲ್ತ್ ಹೋಗ್ಬೇಕಂದ್ರೆ one Parimala corn do it.
Yes.
Whoever can listen, ಯಾರು ಇದನ್ನ ಶೇರ್ ಮಾಡ್ತಾರೆ, ದ ನಮ್ಮ ಇಡೀ ನಾವು ಚೇಂಜ್ ಆದಾಗ ನಮ್ಮ ಮಕ್ಕಳು ಚೇಂಜ್ ಆಗ್ತಾರೆ. ಸೊ when they follow, ಈಗ ಗೌರೀಶ್ ಅಕ್ಕಿ ಅವರ ಒಂದು ಡಯಟ್ ಇರ್ಬೋದು, ನಿಮ್ಮ ವಾಕಿಂಗ್ ಇರ್ಬೋದು, ಫಿಸಿಕಲ್ ಆಕ್ಟಿವಿಟಿ, ನಿಮ್ಮ ಮಗ ಫಾಲೋ ಮಾಡಿದಾಗ the next generation is empowering ಅಲ್ವಾ?
Very true, very true.
So this is our vision, this is our way of working.
Wonderful, ತುಂಬ ಚೆನ್ನಾಗಿ ಹೇಳಿದ್ರಿ. ಆ, ನಾನು ಅಲಾಮಿರಾಪ್ ಫೋ ಕಂಪನಿಯ ಡೀಟೇಲ್ಸ್ ಕೊಟ್ಟಿರ್ತೀನಿ, ಮೇಡಮ್ನ ಅಪ್ರೋಚ್ ಮಾಡೋದು ಹೇಗೆ ಅಂತ ಕೊಟ್ಟಿರ್ತೀನಿ. ಫೈನಲಾಗಿ ಒಂದು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಜಗ್ಗೇಶ್ ಅವ್ರಿಗೂ ಹೇಳ್ತೀರಾ ನೀವು ಡಯಟ್ನ?
Oh yes, and starting
ಯಾಕೆಂದರೆ ಅವರು ಪ್ರತಿ ಸಲ ಸಿಕ್ಕಾಗೂ ನನಗೆ ವೆಯ್ಟ್ ಎಲ್ಲ ಲೂಸ್ ಮಾಡ್ಕೊಂಡು ಹಿಂಗೆ ಬರ್ತಾರೆ, ಹೆಂಗಿದ್ದೀನಿ ಅಂತ.
<laughs> ಆಲ್ವೇಸ್.
ಅವ್ರು ಅವ್ರು ಆ ಥರ ಮಾಡ್ಕೊಂಬಂದ್ಬಿಡ್ತಾರೆ, ನೋಡಿ ಹೆಂಗಿದ್ದೀನಿ ಅಂತಂತಾರೆ. ಈಗ ಸ್ವಲ್ಪ ಕಡಿಮೆ ಸಿಕ್ಕಿದ್ದು, but whenever we used to meet, it was like that.
Yes.
So yeah,
So ನಾನು ಆಗಲೇ starting of this I told one point, mindset ಬಹಳ ಇಂಪಾರ್ಟೆಂಟ್. ಸೊ ಯಾವಾಗ ಮನೆಯವರಿಗೆ ಆ ಮೈಂಡ್ ಸೆಟ್ ಇದೆ ಗೌರೀಶ್ ಅವರೇ, I have to be fit at sixty two, I have to be fit ಅಂದಾಗ ಸ್ಟಾರ್ಟಿಂಗ್ ನಾವೇನು ಗೈಡ್ಲೈನ್ಸ್ ಕೊಡ್ತೀವೋ, ಒಂದಷ್ಟು ಬದಲಾವಣೆ ಮಾಡ್ತೀವೋ, ಅದಾದ ಮೇಲೆ ಅವ್ರು ಎಲ್ಲೇ ಇದ್ರು ಅವರೇ ಮಾಡ್ತಾರೆ. ಈಗ ಅವ್ರು ಡೆಲ್ಲಿಗೆ ಹೋಗಿರ್ತಾರ, ಅಲ್ಲೇ ವಾಕಿಂಗ್ ಮಾಡ್ತಾ ಇರ್ತಾರೆ. ಏ ನೋಡು, ಹತ್ತು ಸಾವಿರ ಸ್ಟೆಪ್ ಮಾಡಿದೆ ನೆನ್ ಇವತ್ತು ಬೆಳಗ್ಗೆ ಯೋಗಾನು ಮಾಡ್ತಾರೆ, ವಾಕಿಂಗು ಮಾಡ್ತಾರೆ, ತಿರ್ಗಾ ಸಾಯಂಕಾಲ ಹೋಗ್ತಾರೆ. ಇವತ್ತು ಬೆಳಗ್ಗೆ ಏ ನೋಡು already five thousand two hundred steps ಮುಗಿಸಿದ್ದೀನಿ ಸಾಯಂಕಾಲ. ಮತ್ತೆ ನನಗೂ ಅವ್ರಿಗೂ ಒಂದು ಸ್ವಲ್ಪ ಕಾಂಪಿಟೇಷನ್ ಆಯಿತಾ. ಅವಾಗ ನಾನು ಹೇಳ್ದಂಗೆ I was nineteen when I like I was fifteen when I met him, he was nineteen ಅಲ್ವಾ. ಸೊ ಅವಾಗಿಂದ ಒಂದು ಸ್ವಲ್ಪ ನಾವು ಇಬ್ರಿಗೂ ಕಾಂಪಿಟೇಷನ್. ಅವ್ರು ಐದು ಸಾವಿರ ಸ್ಟೆಪ್ ಮಾಡಿದ್ರೆ ನಾನು ಅಟ್ಲೀಸ್ಟ್ ಐದು ಸಾವಿರದ ನೂರು ಮಾಡ್ಬಿಡ್ಬೇಕು, ನಂಗೆ ಸಮಾಧಾನ ಆಗಲ್ಲ. So I think healthy competition ಫ್ಯಾಮಿಲಿಯಲ್ಲಿ ಬಹಳ important.
healthy competition regarding the health.
S, <laughs> ಎಷ್ಟು ಸೂಪರ್ ಅಲ್ವಾ? ಸೊ ನೀವು ಮಾಡಿ ನಾನು ಮಾಡೋಣ, the whole family becomes better. ಇದಕ್ಕಿಂತ ಇನ್ನೇನು ಬೇಕು?
Wonderful. So that is Parimala Jaggesh. Nutrition ಬಗ್ಗೆ, ವೆಯ್ಟ್ ಲಾಸ್ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಮಾತಾಡಿದರು. ಅವರ ಒಂದಷ್ಟು ಡೀಟೇಲ್ಸನ್ನು ನಾನು ಹಾಕಿರ್ತೀನಿ. ಅವ್ರು ಹೇಳಿದ ಹಾಗೆ ಒಂದು ಹೆಲ್ದಿ ಸೊಸೈಟಿನ ನಿರ್ಮಾಣ ಮಾಡಬೇಕು ಅಂತಂದರೆ ಒಬ್ಬ ಪರಿಮಳ ಜಗ್ಗೇಶ್ ಮೂಲಕ ಅದಾಗಲ್ಲ. ನೀವು ಅದನ್ನು ಟಚ್ ಮಾಡಿದರೆ ನಿಮ್ಮ ಮೂಲಕ ಇನ್ನೊಂದು ನೂರು ಜನ ಟ ಮೂರು ಜನ ಆಗ್ಬೋದು, ಅವ್ರ ಮೂಲಕ ಮೂರು ಜನ, ಈ ಥರ ಅದು ನೂರಾರು ಜನರಿಗೆ ತಲುಪುತ್ತೆ. ಸೊ ಇದರ ಉದ್ದೇಶ ಇಷ್ಟೇ, ಕರ್ನಾಟಕದವರು ವಿಶೇಷವಾಗಿ ನಾವು ಹೆಲ್ದ ಹೆಲ್ದಿ ಆಗಬೇಕು. ಸೊ ನಾವು ಅಷ್ಟೊಂದೆಲ್ಲ ಹೆಲ್ತ್ ಫ್ರೀಕ್ಸ್ ಅಲ್ಲ, ಇತ್ತೀಚೆಗೆ ಸ್ವಲ್ಪ ನಾವು ಗಮನ ಹರಿಸ್ತಾ ಇದ್ದೀವಿ. ಸೊ ಅದಕ್ಕೊಂದಷ್ಟು ನಮಗೆ ಹೆಲ್ಪ್ ಮಾಡ್ತಾ ಇರೋದು ಪರಿಮಳ ಜಗ್ಗೇಶ್ ಥರದ ನ್ಯೂಟ್ರಿಷನಿಸ್ಟ್ಗಳು, ಕೌನ್ಸಿಲರ್ಗಳು, ವೆಲ್ನೆಸ್ ಕೋಚ್ ನನ್ ಇವ್ರು ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಇವರ ಮಾತುಗಳನ್ನ ಕೇಳಿದ್ದಕ್ಕೆ ಧನ್ಯವಾದ. ಮತ್ತು ಅವ್ರನ್ನ ಅಪ್ರೋಚ್ ಮಾಡ್ಬೇಕಂದ್ರೆ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ನಾನು ಕೊಟ್ಟಿರ್ತೀನಿ. ದಯವಿಟ್ಟು ಇದನ್ನು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಏನೇ ಪ್ರಶ್ನೆಗಳಿದ್ರು ಕೂಡ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಮೇಡಮ್, ತುಂಬ thanks ನಿಮಗೆ. ನಮ್ಮ ಜೊತೆ ತುಂಬ ಬ್ರೀಫ್ ಆಗಿರೋ ಆದರೆ ಬಹಳ ಅದ್ಭುತವಾಗಿರೋ ವಿಚಾರಗಳನ್ನ ನಮ್ಮ ಜೊತೆಗೆ ಶೇರ್.
Thank you, thank you so much. ಇನ್ನು ಮುಂದಿನ ಎಪಿಸೋಡ್ಸಲ್ಲಿ ಒಂದು ಸ್ಯಾಂಪಲ್, ಒಂದು ವೆಯ್ಟ್ ಲಾಸ್ ಇರ್ಬೋದು, ಏನು ಮಾಡ್ಬೋದು ಅನ್ನೋದು ಒಂದು ಸ್ಯಾಂಪಲ್ ಡಯಟ್ ಚಾರ್ಟ್ ಡಿಸ್ಕಸ್ ಮಾಡೋಣ.
ಎಸ್.
So whoever has watched this, ಯಾಕಂದರೆ ಇದು ಜನರಲ್ ಮಾತಾಡಿದ್ದೀವಿ, ಆ, ಒಂದು ಸ್ಯಾಂಪಲ್ ಡೇದು ಕೊಡಿ madam, how to be healthy ಅಂದರೆ ಮುಂದಿನ ಎಪಿಸೋಡ್ಸಲ್ಲಿ ಮಾತಾಡೋಣ.
ಸೊ ಸ್ನೇಹಿತರೆ, ಇದು ಗೌರೀಶ್ ಅಕ್ಕಿ ಸ್ಟುಡಿಯೋದ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ nutritionist, wellness coach, diabetes diabetes educator Parimala Jaggesh ಅವ್ರ ಜೊತೆ ಅವ್ರ ಜೊತೆಗಿನ ಮಾತುಕತೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ, ಪ್ರಶ್ನೆಗಳಿದ್ರು ತಿಳಿಸಿ ಮತ್ತು ಶೇರ್ ಮಾಡಿ. ನೋಡ್ತಾರೆ gaurish akki studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.